ಮೂವತ್ತನೇ ಏಪ್ರಿಲ್ ತಿಂಗಳಲ್ಲಿ ಒಂದು ಗೊಂದ ಆಕ್ಟ್ ನಾನು ಪಾಸ್ ಮಾಡಿದ್ದೀನಿ ಇದರಲ್ಲಿ ಒಬ್ಬ ವಿಶಾಲ್ ಸಿಂಗ್ ಚೌಹಾಣ್ ಅವನು ಬೆಳಗಾವಿ ಸಿಟಿನಲ್ಲಿ ನೋಟೋರಿಯಸ್ ಗ್ಯಾಂಗ್ಸ್ಟರ್ ಇದ್ದಾನೆ ಇಲ್ಲಿ ನಮ್ಮ ಸಿಟಿನಲ್ಲಿ ಮತ್ತೆ ಬೇರೆ ಯೂನಿಟ್ಗಳಲ್ಲಿ ಕೂಡ ಅವನ ಮೇಲೆ ಪ್ರಕರಣಗಳು ಆಗಿದೆ ಒಂದು ಮರ್ ಕೇಸ್ ಕೂಡ ಇದೆ ಮತ್ತೆ ಅಟೆಂಪ್ಟ್ ಮರ್ಡರ್ ಕೂಡ ಆಮೇಲೆ ಐದು ಇದೆ ಕೂಡ ಒಂದು ಇದೆ ಈ ರೀತಿ ಬೇರೆ ಬೇರೆ ರೈಟಿಂಗ್ ಕೇಸಸ್ ಕೇಸಸ್ಟರ್ ಆಗಿದೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಸೊ ಮೊದಲು ಅವನಿಗೆ ಒಂದು ಗರಿಪಾರ್ ಆರ್ಡರ್ ಕೂಡ ಅದು ಪಾಸ್ ಆಗಿದೆ ಆ ಸಂದರ್ಭದಲ್ಲಿ ಆ ಗರಿಪಾರ ಪಾಸ್ ಮಾಡ್ಕೊಂಡು ಅವನು ಆ ಗರಿಪಾರ್ ಅವನು ವಯೋಲೇಟ್ ಮಾಡಿ ಮತ್ತೆ ಬೆಳಗಾವಿಗೆ ವಾಪಸ್ ಬಂದು ಇಲ್ಲಿ ಬಂದಾಗ ಮತ್ತೆ ಎಕ್ಸ್ಟಾಪ್ಷನ್ ಮಾಡಿದ್ದೀನಿ ಅದಕ್ಕೆ ಇದು ಪಬ್ಲಿಕ್ ಲಾ ಆನ್ ಆರ್ಡರ್ ಸಲುವಾಗಿ ನಾವು ಈ ಸತಿ ಒಂದು ಗುಂಡ ಆಕ್ಟ್ ಆರ್ಡರ್ ಹ್ಯಾಸ್ ಬಿನ್ ಪಾಸ್ ಆನ್ ದ ಥರ್ಟಿ ಏಟ್ ಆಫ್ ಏಪ್ರಿಲ್ ಮತ್ತೆ ಮೊನ್ನೆ ಈ ಆನ್ ದ ಟ್ವೆಂಟಿ ನೈನ್ ಆಫ್ ಮೇ ಅದು ಕೋರ್ಟಿಂದ ಅದು ಕನ್ಫರ್ಮ್ ಆಗಿದೆ ಸೊ ಅದಕ್ಕೆ ಈಗ ಅವನು ಕಲಬುರಗಿ ಜೈಲ್ ಆಗಿದ್ದಾನೆ ಹ್ಮ್ ಹೌದು ಹೌದು ಆ ಸೇಮ್ ದಿವಸ ಅವನು ಅಂದ್ರೆ ಬಂದಿದಿನಿ ಆಮೇಲೆ ನಮ್ಗೆ ಮಾಹಿತಿ ಬಂದಿತ್ತು ಮತ್ತೆ ಸ್ಕಾನಿಂಗ್ ಹೋಗಿದ್ದೀನಿ ಸೊ ಅವನ್ ಹಿಡ್ಕಲಿಕ್ಕೆ ಸಾಕಷ್ಟು ಪ್ರಯಾಣ ಕೊಟ್ಟಿದ್ರಿ ಆ ಎಸ್ ಪಿ ಸೆಪ್ ಇದ್ದಾಗ ಬಂದ ಮೇಲೆ ಕೂಡ ಅವನು ಬಹಳ ಸ್ಕಾನಿಂಗ್ ಹೋಗಿದ್ದಾನೆ ಯಾಕಂದ್ರೆ ಅವನು ಎಲ್ಲ ಪ್ರೊಫೆಷನಲ್ ಕ್ರಿಮಿನಲ್ ಇದ್ದಾನೆ ಇದು ಎಲ್ಲ ಸಿಂಪಲ್ ಕ್ರಿಮಿನಲ್ ಅಲ್ಲ ಸೊ ಆಮೇಲೆ ಮತ್ತೆ ಅವನ್ ಥರ್ಟಿ ಏಟ್ ನಾವು ಅವನಿಗೆ ನಾವು ಇಟ್ಕೊಂಡಿದಿವಿ ಮತ್ತೆ ಆ ಸೇಮ್ ದಿವಸದಲ್ಲಿ ಇದು ಗುಣ ಆಕ್ ಪಾಸ್ ಆಗಿದೆ ಹಿಂದೆ ಕೂಡ ಮೇಲ್ ಮೇಲ್ ಹಿಂದೆ ಕೂಡ ಅವನು ನಮ್ಮ ಪೊಲೀಸ್ ಟೀಮ್ ಮೇಲೆ ಅವನು ಅಟ್ಯಾಕ್ ಮಾಡಿದ ಆವಾಗ ಸೆಲ್ಫ್ ಡಿಫೆನ್ಸ್ ಇಂದ ಅವನಿಗೆ ಸ್ವಲ್ಪ ಫೈರಿಂಗ್ ಆಗಿದೆ